ನಾಲಾಯಕರು ಅವ್ರು. ಹೋರಾಟ ಮಾಡಕತ್ತೀವಿ, ಒಂದು ಮನವಿ ಕೊಡಾಕತ್ತೀವಿ ಅಂದ್ರೆ ಅದಕ್ಕೆ ಸ್ಪಂದಿಸ್ಲಿಲ್ಲ ಅಂತ ನಾಲಾಯಕರಿ ಅವರು. ಅವರೆಲ್ಲ ಹಣಕ್ಕೆ ಆಮಿಷಕ್ಕೆ ಒಳಗೊಂಡಾರೆ.
ಅವ್ರ ಮೇಲಾಧಿಕಾರಿಗಳಿಗೆ ಏನಾರು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರು ಇವ್ರಕಿನ್ನ ನಾಲಾಯಕರಿ ಅವರು. ಇವ್ರು ಸ್ವಲ್ಪ ನಾಲಾಯಕದ್ರ, ಅವ್ರು ಇವ್ರಕಿನ್ನ ಪೂರ ನಾಲಾಯಕರ್ರಿ ಅವರು. ನಾಚಿಕೆ ಆಗ್ಬೇಕ್ರಿ DDPIಗ. ರಾಜಕೀಯ ಕೈವಾಡ ಇರ್ಬೇಕು.
ಸುದ್ದಿಗಾಗಿ ಸಿದ್ದು ನ್ಯೂಸ್.
ಬುದ್ಧ ಬಸವರ ಅಂಬೇಡ್ಕರ್ ಅವರನ್ನು ಮನದಾಳದಲ್ಲಿ ಸ್ಮರಿಸುತ್ತಾ ಧರಣಿಯ ಇವತ್ತಿಗೆ ಮೂರನೇ ದಿನದ ಅಂತ್ಯ ಆಗ್ಲಿಕ್ಕೆ ಬಂತು. 2 ದಿನ ಕಂಟಿನ್ಯೂಸ್ ಆಗಿ ಕ್ಷೇತ್ರ ಶಿಕ್ಷಣ ಆದಂಥ ಬಸಪ್ಪ ಸಾವಳಿಗೆ ಅವರು ಕೂಡ ಭೇಟಿ ಕೊಟ್ಟರು. ಅವರ ಮನವೊಲಿಸಲು ಪ್ರಯತ್ನ ಪಟ್ಟಾಗ ಅದು ಯಾವುದು ಸಫಲ ಆಗಲಿಲ್ಲ. ಯಾಕೆ ಆಗಲಿಲ್ಲಪ್ಪ ಅಂತಂದರೆ, ಸುಮಾರು 6-7 ತಿಂಗಳಿಂದ ಆ ಶಾಲೆಯ ಬಗ್ಗೆ ಎಲ್ಲ ಮಾಹಿತಿಯನ್ನು ತೆಗೆದುಕೊಂಡು BO ಅವರಿಗೆಲ್ಲ ನಾನು ಲೆಟ್ರನ್ನು ಬರೆದು ಮತ್ತು DDP ಅವರಿಗೆ ಲೆಟ್ರ್ ಬರೆದು ಹಲವಾರು ಸಾರಿ ಅವರ ಇಲಾಖೆಗೆ ಭೇಟಿ ಕೊಟ್ಟರು ಕೂಡ ಈ ಸ್ಕೂಲನ್ನು ನಾನು ಹೇಳಿದಷ್ಟೇ ವಿದ್ಯಾಸ್ಫೂರ್ತಿ ಆಂಗ್ಲ ಮಾಧ್ಯಮ ಶಾಲೆ ವಿದ್ಯಾನಗರ ಮತ್ತು ಮಡಿಕೇಶ್ವರ ಕ್ರಾಸಲ್ಲಿ ನಡೀತಕ್ಕಂಥ ಶಾಲೆ ಸಂಪೂರ್ಣವಾಗಿ ಮಾನ್ಯತೆ ರದ್ದು ಮಾಡಬೇಕು, ವಸತಿಗೆ ಯಾವುದೇ ರೀತಿಯಾದ ಪರ್ಮಿಷನ್ ಇರೋದಿಲ್ಲ. ಜೊತೆ 1983 ಶಿಕ್ಷಣ ಕಾಯ್ದೆ ಸಂಪೂರ್ಣವಾಗಿ ಈ ಸಂಸ್ಥೆ ಉಲ್ಲಂಘನೆ ಮಾಡಿರ್ತದೆ. ಹಾಗಾಗಿ ಅವ ಶಾಲೆಯನ್ನ ರದ್ದು ಮಾಡಿ, ಮಾನ್ಯತೆ ಕೂಡ ರದ್ದು ಮಾಡಿ, ಆ ಶಾಲೆಯನ್ನ ಬಂದ್ ಮಾಡಿ, ಜೊತೆಗೆ ಶಿಕ್ಷಣ ಕಾಯ್ದೆಯನ್ನ ಏನು ಉಲ್ಲಂಘನೆ ಮಾಡಿದಾರಲ್ಲ ಅವರ ಮೇಲೆ ಒಂದು FIR ಅನ್ನ ಮಾಡ್ಬೇಕಂತೇಳಿ ನಾವು ಇವತ್ತು ಧರಣಿಯನ್ನು ಕೂತಿದ್ದೀವಿ. ಹಾಗಾಗಿ ನಮ್ಮ ಧರಣಿ ಏನೋ ತಿಳ್ಕೊಂಡಿರ್ಬೋದು ಅಧಿಕಾರಿಗಳು, ಇವ್ರೇನು ಬಿಡು ಒಂದು ದಿನ ಕೂಡ್ತಾರ, ಒಂದು ವಾರ ಕುಂದಿರ್ತಾರ, ಹೇಳ್ತಾರ ಅಂತೇಳಿ. DSS Ambedkar ಧ್ವನಿ ಚಂದ್ರಕಾಂತ್ ಕಾದ್ರೋಳಿ ಬನ ಸಂಘಟನೆ ಇಡೀ ರಾಜ್ಯಾದ್ಯಂತ ಇದೆ. ಆ ಎಲ್ಲ ರಾಜ್ಯ ಅಲ್ಲ, ಪ್ರತಿ ತಾಲೂಕು ಮಟ್ಟದಿಂದ ತಾಲೂಕು, ಜಿಲ್ಲಾ ಮತ್ತು ರಾಜ್ಯದಲ್ಲಿ ಕೂಡ ಕ್ರಾಂತಿ ಏಳಕ್ಕಿಂತ ಮುಂಚಿತವಾಗಿ ತಾವು ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ರಾಜ್ಯ ಅಧ್ಯಕ್ಷರು ಕೂಡ ಇವತ್ತು ನಾಳೆ ಇವತ್ತೇ ಬರಬೇಕಾಗಿತ್ತು, ನಾಳೆ ನಾಡ್ದ್ರಲ್ಲಿ ನಮ್ಮ ರಾಜ್ಯ ಅಧ್ಯಕ್ಷರು ಕೂಡ ಇಲ್ಲಿಗೆ ಮುದ್ದೆ ಬಳಕೆ ಬರುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಇಲ್ಲಿ ಅಧಿಕಾರಿಗಳು ಯಾವ ರೀತಿ ಆಗಿದಾರಪ್ಪ ಅಂದ್ರೆ ಚರ್ಮ ದಪ್ಪ ಆಗಿಬಿಟ್ಟಿದವರು. ಎಲ್ಲ ಎಂಥ ಅಧಿಕಾರಿಗಳಿಗೆ ಮೇಲಾಧಿಕಾರಿಗಳಿಗೆ ಭೇಟಿ ಆದ್ರೂ ಕೇಳಂಗಿಲ್ಲ. ಯಾಕಪ್ಪ ಅಂದ್ರೆ ಕೆಲವು ನಮಗೆ ಅನ್ಸುತ್ತ ಮೇಲ್ನೋಟಕ್ಕೆ ಕೆಲವು ರಾಜಕೀಯ ವ್ಯಕ್ತಿಗಳ ಪ್ರಭಾವ ಅವ್ರ ಮೇಲೆ ಬೀರೈತೆ ಅಂತ ಅನ್ಸುತ್ತೆ.
ವಿದ್ಯಾಸ್ಫೂರ್ತಿ ಸ್ಕೂಲ್ ಫಸ್ಟ್ಗೆ ಲೈನೌಟ್ ಹಾಕೋದ್ರಿಂದ ಹಿಡ್ಕೊಂಡು ಇವತ್ತು ಸ್ಕೂಲ್ ಆಗೋವರೆಗೂ ನಾವು ಮನವಿ ಕೊಟ್ಟೇವಿ. DDPI ಆಯ್ತು ಮತ್ತು BO ಆಯ್ತು. ಆಮೇಲೆ ಫಸ್ಟ್ ಮುನ್ಸಿಪಾಲ್ಟಿ ಮನವಿ ಕೊಟ್ವಿ ಅವ್ರಿಗೆ. ಸರ ಕೊಡಬೇಡ್ರಿ ನೀವು ಅಂದ್ರೆ ಸ್ಕೂಲ್ ಕಟ್ಟಕತ್ತಾರಂತ ನಮ್ಗೆ ಸ್ವಲ್ಪ ಕಿವಿಗೆ ಬಿದ್ದಾಗ ನಾವು ಮುನ್ಸಿಪಾಲ್ಟಿಗೆ ಹೋಗಿ ವಿದ್ಯಾನಗರ ನಿವಾಸಿಗಳು ಎಲ್ಲರೂ ಹೋಗಿ ನಾವು ಮುನ್ಸಿಪಾಲ್ಟಿಗೆ ಮನವಿ ಕೊಟ್ವಿ. ಮನವಿ ಕೊಟ್ಟಿಂದ ಸರ ಅವರಿಲ್ಲ ನಾವು ಮನೆ ಕಟ್ಕೋತೀವಿ ಅಂತೇಳಿ ಪರ್ಮಿಷನ್ ತೊಗೊಂಡ್ರು. ಪರ್ಮಿಷನ್ ತೊಗೊಂಡು ನಾವು ಹಾಗೆ ಹಂತ ಹಂತವಾಗಿ ಹಂತ ಹಂತವಾಗಿ ತಿಂಗಳ 15 ದಿವ್ಸಕ್ಕೊಂದು ಹಂಗೆ ನಾವು ಮುನ್ಸಿಪಾಲ್ಟಿಗೆ ಮನವಿ ಕೊಟ್ಕೋತ ಬಂದ್ವಿ. ಆಮೇಲೆ ಪೂರಾ ಸಾಲಿ ಲೈನೌಟ್ ಆಗಿಂದೂ ನಾವು ಮನವಿ ಕೊಟ್ರು ಯಾವುದೇ ರೀತಿ ಮುನ್ಸಿಪಾಲ್ಟಿ ಇದಕ್ಕೆ ಸ್ಪಂದಿಸ್ಲಿಲ್ಲ. ಆ್ಯಕ್ಚುಲಿ ಅವರಿಗೆ ಸಪೋರ್ಟ್ ಮಾಡ್ತೀವಿ, ಇಲ್ಲಿ ನ್ಯಾಯನೇ ಸಿಗ್ಲಿಲ್ಲ ಅಂತ ನನಗನ್ನಿಸ್ತು. ಆಮೇಲೆ ಅದು ಇವತ್ತಿವರೆಗೂ ನಾವು ಹಂಗೆ ಮನವಿ ಕೊಟ್ಕೊಂತದೀವಿ, ಯಾವುದೇ ರೀತಿ ಪ್ರಯೋಜನ ನಮ್ಗೆ ಆಗಿಲ್ಲ. ಕೆಲವೊಂದು ಪೇಪರ್ದೊಳಗೆ ನಾ ನೋಡೀನ್ರಿ, ಇಲ್ಲಿ ಲೋಕಲ್ ಪೇಪರ್ದೊಳಗೆ ನಾ ಎಲ್ಲ ಪತ್ರಿಕಾ ಮಾಧ್ಯಮದವ್ರ ಬಗ್ಗೆ ನಾ ಯಾವುದೂ ಮಾತಾಡಲ್ಲ. ಕೆಲವೊಂದು ಪತ್ರಿಕೆ ಒಳಗೆ ವಿದ್ಯಾಸ್ಫೂರ್ತಿ ಸ್ಕೂಲ್ ಅಂತ ಎಲ್ಲಿ ಮೆನ್ಷನ್ ಮಾಡಲಿಲ್ಲ, ಬರೇ ವಿದ್ಯಾನಗರದಾಗ ಇಂಥ ಹಿಂಗೆ ಅಂತ ಅಷ್ಟೇ ಮೆನ್ಷನ್ ಮಾಡಿದ್ರು. ಅದು ನನಗೆ ಭಾಳ ಬೇಜಾರಾಗತ್ತೆ. ಯಾಕಂತಂದ್ರೆ ಅವರು ಆ್ಯಕ್ಚುಲಿ ಪತ್ರಿಕಾ ಮಾಧ್ಯಮದವರು ಒಂದು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಸುದ್ದಿ ಮಾಡೋಂಥವ್ರು ನನ್ನ ಸಹೋದರರು. ಯಾಕೋ ಗೊತ್ತಾಗ್ಲಿಲ್ಲ ಯಾವುದಕ್ಕೆ ಅವರು ಅಲ್ಲಿ ಒಂದು ಇದು ಬಿಗಿ ಒಳಗಾದ್ರೂ ಗೊತ್ತಾಗ್ಲಿಲ್ಲ. ಅದು ಎಲ್ಲಿ ಆ ಸ್ಕೂಲ್ ಅಂತ ಅವ್ರು ಇವತ್ತುವರೆಗೂ ಮೆನ್ಷನ್ನೇ ಮಾಡಲಿಲ್ಲ. ಅದು ನನಗೆ ಭಾಳ ಬೇಜಾರು. ಯಾಕಂದ್ರೆ ಒಂದು ಹೋರಾಟ ಮಾಡಾಕತ್ತೀವಂದ್ರೆ ಅವ್ರ ಸಪೋರ್ಟಿಂದ ಇವತ್ತು ಅದು ಒಂದು ಏನೋ ಒಂದು ಕಾನೂನು ಹೊರಗಿಂತದು ಒಂದು ಏನೋ ನಡೆದೈತಂದ್ರೆ ಅದು ಹೊರಗೆ ಬರ್ಬೇಕಾದ್ರೆ ಮೇನ್ ನಮ್ಮ ಪತ್ರಿಕಾ ಮಾಧ್ಯಮದವರು, ಅದು ಒಂದು ಆಗ್ಲಿಲ್ಲ. DDPIಗೆ ಒಂದು 4-5 ಸಲ ನಾವು ವಿದ್ಯಾನಗರ ಬಡಾವಣೆ ಎಲ್ಲ ಹೆಣ್ಮಕ್ಳು ಹೋಗಿ ಮನವಿ ಕೊಟ್ಟಿವಿ. ಯಾವುದೇ ರೀತಿ ನಮ್ಗೆ DDPIಯಿಂದ ಸಪೋರ್ಟ್ ಸಿಗ್ಲಿಲ್ಲ. ಈಗೇನೋ ಹೇಳಾಕತ್ತಾರ ನಮ್ಮ ಬ್ರದರ್ಗೆ ಹೇಳಿದ್ರು, ಇಲ್ಲ ನಾವು ಖಂಡಿತವಾಗಿ DDPIಗೆ ಮೊದಲಿಂದನ ಹೇಳ್ಕೊತಾ ಬಂದೀವಿ ಮತ್ತು ಅವ್ರಿಗೆ ಗಮನಕ್ಕೆ ತಂದು ಕೊಟ್ಟು ಬಂದೀವಿ. ಆದರೂ ಇಷ್ಟು ಬಂಡ್ಗೆಟ್ಟು ಅಲ್ಲಿ ಸಾಲಿ ನಡೆಸುವಂಥ ಅವಶ್ಯಕತೆ ಇರಲಿಲ್ಲ ಅಂತ ನನಗೆ ಅನಿಸ್ತದ. ಯಾಕಂತಂದ್ರೆ ನಾವು ಹೇಳಾಕತ್ತೀವಿ ನಿಮ್ಗೆ ಕಟ್ಬೇಡ್ರಿ, ಮುಂದೆ ನಮ್ಗೆ ತೊಂದರೆ ಆಗ್ತದ, ನಿಮಗೂ ಮುಂದೆ ತೊಂದರೆ ಆಗ್ತದ, ನಿಮಗೆ ಮುಂದೆ ತೊಂದರೆ ಆಗ್ತದ, ನೀವು ದೊಡ್ಡ ಸಂಸ್ಥೆ ಮಾಡಿರಲ್ಲ, ಎಲ್ಲರ ಹೊರಗೆ ತೊಗೊಂಡೋಗಿ ನೀವು ಕಟ್ಟಿದ್ರೆ ನಿಮಗೆ ಫುಲ್ ಅನುಕೂಲ ಆಗ್ತಿತ್ತು. ಬಟ್ ನಿಮಗೂ ಒಂದಿನ ಅದು ತೊಂದರೆ ಆಗ್ತದಂತ ಅವ್ರಿಗೆ ನಾವು ಮನವಿ ಕೊಟ್ಕೊಂತ ಎಚ್ಚರಿಸ್ಕೊಂತ ಬಂದ್ರು ಅವ್ರ ಗಮನಕ್ಕೆ ಹರಿಸ್ಲಿಲ್ಲ. ಭಾಳ ನೋವು ಅನ್ಸದಂದ್ರೆ ನಾವು ರಾಷ್ಟ್ರಗೀತೆ ಮತ್ತು ನಾಡಗೀತೆ ಆಡೋ ಹೊತ್ನ್ಯಾಗ ಪಚನ ತೊಳಿತಿರ್ತೀವಿ, ಏನೋ ಬಂಡಿ ಒರೆಸ್ತಿರ್ತೀವಿ, ಏನೋ ಒಂದು ಮನ್ಯಾಗ ಕೆಲಸ ಮಾಡ್ತಿರ್ತೀವಿ. ಅದು ಭಾಳ ನಾವು ಗೌರವ ಕೊಡ್ಬೇಕು ಆ ರಾಷ್ಟ್ರಗೀತೆ ಮತ್ತು ನಾಡಗೀತೆಗೆ. ನಮ್ಗೆ ಎಲ್ಲೇ ಅದಕ್ಕೆ ನಾವು ಅವಮಾನ ಮಾಡ್ತೀವಿ ಏನೋ ಅನಿಸ್ತದ. ನಾವು ಕೆಲಸದಾಗ ಬಿಜಿ ಇರ್ತೀವಿ, ಒಂದು 5 ನಿಮಿಷದ ಆಡ ಮುಗಿತನ ನಿಂದ್ರದು ಇದು ದೊಡ್ಡ ಸಮಸ್ಯೆ. ಮತ್ತು ಒಂದು ಮಧ್ಯಾಹ್ನ ಟೈಮ್ದಾಗ ವಯಸ್ಸಾದವ್ರು ಇರ್ತಾರೆ, ಒಂದು 10 ನಿಮಿಷ ಮಕ್ಕೊಂಡು ರೆಸ್ಟ್ ಮಾಡ್ಬೇಕಂತ ಅವ್ರಿಗೆ ಅದು ಇದು ಆಗಲ್ಲ. ಕಿವ್ಯಾಗ ಹಂಗ ಮಕ್ಳು ಚೀರಾಟ, ಅದು ತೂರಾಟ, ಅದು ಏನೆಲ್ಲ ಒಂಥರ ಕಬ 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 ಅನ್ನಿಸ್ತಿರ್ತದ. ಹಿಂಗಾಗಿ ನಾವು ಎಷ್ಟೋ ಹೋರಾಟ ಮಾಡಿದ್ರು ಯಾವುದೇ ರೀತಿ DDPI ಆಯ್ತು, ಮೇನ್ ಹೊಣೆ ಮುನ್ಸಿಪಾಲ್ಟಿ ನಂದು. ಯಾಕಂದ್ರೆ ನನಗೆ ಅದ್ರದ್ದು ಏನು ಆ ಸಾಲಿದ ಇಡೀ ಏನದು ಲೈನ್ ಔಟ್ ಹಾಕೋದ್ರಿಂದ ಹಿಡ್ಕೊಂಡು ಇವತ್ತಿವರೆಗೂ ಆ ಸಾಲಿ ನನಗೆಲ್ಲಾನು ಮಾಹಿತಿ ಗೊತ್ತು. ಫಸ್ಟ್ ಮುನ್ಸಿಪಾಲ್ಟಿ ನೇರ ಹೊಣೆ ಮಾಡ್ತೀನಿ, ಸೆಕೆಂಡ್ DDPI, ಆಮೇಲೆ BO. ಇವರು ಮೂವರ್ಲಿಂದನೇ ಆ ಸಾಲಿ ಇವತ್ತು ಬೆಳಕ್ ಅಷ್ಟು ಕಟ್ಕೊಂಡು ನಡೆಸ್ಬೇಕಾರ ಅದು ಏನೋ ನನಗೆ ಗೊತ್ತಿಲ್ಲ, ರಾಜಕೀಯ ಕೈವಾಡ ಇರಬೇಕು. ಮತ್ತು ಇಲ್ಲಿ ಸ್ಥಳೀಯ ಶಾಸಕರಿಗೂ ಕೂಡ ನಮ್ಮ ವಿದ್ಯಾನಗರ ನಿವಾಸಿಗಳು ಮನವಿ ಕೊಟ್ಟಾರ, ಅವರು ಕೂಡ ಇದಕ್ಕೆ ಯಾವ ರೀತಿನೂ ಸ್ಪಂದನೆ ಮಾಡಲಿಲ್ಲ. ಮತ್ತು ನೀವೆಲ್ಲ ಸಪೋರ್ಟ್ ಮಾಡಿದ್ರಿಂದ ಅದು ಸಾಲಿ ಇವತ್ತು ಅನಧಿಕೃತದಿಂದ ಸಾಲಿ ಇವತ್ತು ಒಂದು ದೊಡ್ಡದೊಂದು ಕೋಚಿಂಗ್ ಆಗಿ ನಡೆಯಕತ್ತದ. ಅದು ತಪ್ಪದು, ಮಾಡಬಾರ್ದು. ಯಾಕಂದ್ರೆ ಇನ್ನೊಬ್ರಿಗೆ ಡಿಸ್ಟರ್ಬ್ ಮಾಡಿ ನೀವು ಒಂದು ಸಂಸ್ಥೆ ಮಾಡೋದ್ರಿಂದ ಯಾವುದೇ ಲಾಭ ಇಲ್ಲ. ನೀವು ಸಂಸ್ಥೆ ಮಾಡಿ ನೀವು ಎಲ್ಲರಿಗೆ ಅಕ್ಕಪಕ್ಕದವ್ರಿಗೆ ಡಿಸ್ಟರ್ಬ್ ಮಾಡಿ ಸಂಸ್ಥೆ ಕಟ್ಟಿ ಏನು ಲಾಭ ತಗೋತೀರಿ ನೀವು? ಇವತ್ತು ಇದು ಎಲ್ಲ ಬೇಕಾಗಿತ್ತಾ ನಿಮ್ಗೆ? ಬರೀ ಅವತ್ತು ಅಲ್ಲೇ ಓಣಿ ಮಂದಿಗೆ ಅಷ್ಟೇ ಗೊತ್ತಿತ್ತು, ಕಟ್ಬೇಡ್ರಿ ಅಣ್ಣ, ಮಾಡಬೇಡ್ರಿ, ಮುಂದೆ ನಮಗೆಲ್ಲ ತೊಂದರೆ ಆಗ್ತದಂತ ನಿಮ್ಗೆ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡಲಿಲ್ಲ. ಇವತ್ತು ಇಡೀ ಮುದ್ದೇಬಿಹಾಳ ತಾಲೂಕಿಗೆ ಗೊತ್ತಾತು ನೀವು ಹೆಂಗೆ ಕಟ್ಟಿರಿ, ಏನು ನಡ್ಸಕತ್ತೀರಿ, ಏನು ಮಾಡಾಕತ್ತೀರಿ ಅಂತ. ಅದಕ್ಕೆ ದಯವಿಟ್ಟು ಇದು ಶಿಕ್ಷಣ ಅನ್ನೋದು ಮಾರಾಟ ಆಗ್ಯದ ಇವತ್ತು. ಯಾರು ಇವತ್ತು ಶಿಕ್ಷಣ ಮಕ್ಕಳಿಗೆ ವಿದ್ಯೆ, ಹೌದು ನಿಮ್ಮ ಮಕ್ಕಳಿಗೆ ವಿದ್ಯಾನ ಕೊಡಿಸ್ಬೇಕು, ಒಂದು ಸಂಸ್ಥೆ ಬೆಳೆಸ್ಬೇಕಾಗಿತ್ತಂದ್ರೆ ಹೊರಗೆ ಜಾಗ ತಗೊಂಡು ಮಕ್ಕಳಿಗೆ ಒಳ್ಳೆ ಆಟದ ಮೈದಾನ, ಶೌಚಾಲಯ ಎಲ್ಲ ನೀವು ಮಾಡ್ಬೇಕಾಗಿತ್ತು. ಮಾಡಿ ಒಂದು ಸಂಸ್ಥೆ ನಡೆಸ್ಬೇಕಾಗಿತ್ತು, ಅದನ್ನ ನಡೆಸ್ಲಿಲ್ಲ ನೀವು. ಯಾಕಂದ್ರೆ ನೀವು ಹಠಕ್ಕೆ ಬಿದ್ದ್ರೆ, ನೀವು ಅಲ್ಲಿ ಕಟ್ಟಬೇಕು ಅನ್ನೋದು ಒಂದು ಹಠಕ್ಕೆ ಬಿದ್ದಿದ್ರಿಂದನೇ ಇವತ್ತು ನೀವು ಈ ಪರಿಸ್ಥಿತಿ ಒಂದು ಒಳಗೊಂಡಿರಂತ ನನಗನ್ನಿಸ್ತದ. ಗೊತ್ತಾ, ಹೋರಾಟ ಮಾಡಾಕತ್ತೀವಿ, ಒಂದು ಮನವಿ ಕೊಡಾಕತ್ತೀವಿ ಅಂದ್ರೆ ಅದಕ್ಕೆ ಸ್ಪಂದಿಸ್ಲಿಲ್ಲ ಅಂತ ನಾಲಾಯಕ್ರಿ ಅವರು. ಅವರೆಲ್ಲ ಹಣಕ್ಕೆ ಆಮಿಷಕ್ಕೆ ಒಳಗೊಂಡಾರೆ.
ಅವ್ರ ಮೇಲಾಧಿಕಾರಿಗಳಿಗೆ ಏನಾರು ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರು ಇವ್ರಕಿನ್ನ ನಾಲಾಯಕ್ರಿ ಅವರು. ಇವ್ರು ಸ್ವಲ್ಪ ನಾಲಾಯಕದ್ರ, ಅವ್ರು ಇವ್ರಕಿನ್ನ ಪೂರ ನಾಲಾಯಕರ್ರಿ ಅವರು. ಮತ್ತೆ DDPI ತನ ನಾವು ಹೋಗಿ ಕೊಟ್ಟು ಬಂದಿನಿ ಅಂದ್ರೆ ಒಂದು ಹೆಣ್ಮಗಳು, ಎಲ್ಲರೂ ಹೆಣ್ಮಕ್ಳು ವಿದ್ಯಾನಗರ ನಿವಾಸಿಗಳು ಹೋಗಿ ಕೊಟ್ಟು ಬಂದ್ವಿ ಅಂದ್ರೆ ನಾಚಿಕೆ ಆಗ್ಬೇಕ್ರಿ DDPIಗ. ಅವ್ನಿಗೆ ನಾಚಿಗಿಲ್ರಿ, ಅವ್ನು ಪರ್ಮಿಷನ್ ಕೊಟ್ಟಲ್ಲಿ ಇವತ್ತು ಆ ಸ್ಕೂಲ್ ಆಗೈತಿ. ಮತ್ತು ನಾವು ಮನವಿ ಬಂದು ಕೊಟ್ಟಿವಲ್ಲ, ಅದು ಏನಿಲ್ಲ, ಹೋರಾಟಕ್ಕೆ ಬೆಲೆನೇ ಇಲ್ಲ, ಹೋರಾಟಕ್ಕೆ ಬೆಲೆ ಇಲ್ರಿ. ಅದಕ್ಕೆ ಅವ್ರು ಸಂಸ್ಥೆ ಮಾಡ್ಕೊಂಡಿದ್ದೀಗ.
ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನಮ್ಮ ಸುದ್ದಿಗಳು ನಿಮಗೆ ಬೇಗನೆ ತಲುಪುತ್ತವೆ.